ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ನನ್ನ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ನಿನ್ನೆ ನಾನು ನಿಮಗೆ ಒಂದು ಆಫರ್ ಕೊಟ್ಟಿದ್ದೆ, ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕಿಸ್ತೀನಿ ಟೂ ವೀಲರ್ ಇರೋರಿಗೆ ಅಂತ. ಸೊ ನಿನ್ನೆಯಿಂದ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ. ಇವತ್ತೂ ಕೂಡ ಆಫರ್ ಇರುತ್ತೆ. ಇವತ್ತು ಸಂಜೆ ತನಕನೂ ಬೇಕಿದ್ದರೆ ನೀವು ಕಮೆಂಟ್ ಮಾಡ್ಬೋದು. ಇವತ್ತು ಸಂಜೆ ಯಾರು ವಿಜೇತರು ಅನ್ನೋದನ್ನು ಅನೌನ್ಸ್ ಮಾಡ್ತೀನಿ. ಸೊ ಇವತ್ತೇ ಕೂಡ ಪೆಟ್ರೋಲ್, ಫುಲ್ ಟ್ಯಾಂಕ್ ಪೆಟ್ರೋಲ್ನು ಕೂಡ ನೀವು ಹಾಕಿಸ್ಕೊಬೋದು. ದಯವಿಟ್ಟು ಬೇಗ ಹೋಗಿ Rocket Rajini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ನಿಮ್ಮ ಅದೃಷ್ಟನ ಚೆಕ್ ಮಾಡ್ಕೊಬೋದು. ನೀವು ಕೂಡ ಫುಲ್ ಟ್ಯಾಂಕ್ ಪೆಟ್ರೋಲ್ನ ಗೆಲ್ಬೋದು ನಿಮ್ಮ ಹತ್ರನೂ ಟೂ ವೀಲರ್ ಇದ್ದರೆ. ಇವತ್ತು ನೆನ್ನೆನೇ ಹೇಳಿದ್ದೆ, ಇವತ್ತು ಆಟೋದವರಿಗೆ ಒಂದು ಬಂಪರ್ ಆಫರ್ ಕೊಡ್ತೀನಿ ಅಂತ. ಸೊ ಅದೇನಂದರೆ, ಅದು ಹೇಳೋದಕ್ಕಿಂತ ಮುಂಚೆ ಒಂದು ಹೇಳಬೇಕಾಗಿತ್ತು ಒಂದು ವಿಷಯನ. ಏನಂದರೆ, ನಿನ್ನೆ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಸುಮ್ಮನೆ ಯಾವುದೋ ಬಿಲ್ನ ಇಟ್ಕೊಂಡು ಐವತ್ತು ಸಾವಿರ ರೂಪಾಯಿಗೆ ಪರ್ಚೇಸ್ ಮಾಡಿದೆ ಅಂತ ಹೇಳ್ಬಿಟ್ಟು ಯಾಕೆ ಬುರುಡೆ ಬಿಡ್ತೀರಾ ಅಂತ. ಯಾಕೆ ನಾನು ಏನು ಬುರುಡೆ ಬಿಡೋ ಅಂಥ ಕೆಲಸನ ನಾನು ಏನಕ್ಕೆ ಮಾಡಲಿ ಅಂತ ಅವಶ್ಯಕತೆ ನನಗೇನಿದೆ? ಇವಾಗ ನಾನು ಹೇಳಾದಮೇಲೆ ಒಂದೊಂದು ಒಂದೊಂದು ಪ್ರೈಸ್ ಕೊಡ್ತಾನೇ ಬರಬೇಕು ತಾನೇ. ಆ ಥರ ಬುರುಡೆ ಬಿಡೋ ಅಂಥ ಅವಶ್ಯಕತೆ ನನಗಿಲ್ಲ. ಸುಳ್ಳೇನು ನಾನು ಹೇಳಿಲ್ಲ, ದಯವಿಟ್ಟು ಆ ಥರ ತಿಳ್ಕೊಬೇಡಿ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಅದಕ್ಕೆ ನಾನು ನಿಮ್ಗೆ ಎಷ್ಟು ಕೂಲಾಗಿ ಹೇಳ್ತಾ ಇದ್ದೀನಿ. ಸೊ ನೋಡಿ, ನಾನು ಐದು ಏಳು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾನು ಪರ್ಚೇಸ್ ಮಾಡಿರೋದು. ಕಾಣಿಸ್ತಿದೆಯಾ? ಇದು ಅಳಿಸೋಗಿದೆ, ಜಾಸ್ತಿ ಇರೋಲ್ಲ ಅನಿಸುತ್ತೆ. ಝೂಮ್ ಮಾಡು ನೋಡ್ಬೋದು, ಝೂಮ್ ಮಾಡಿ ನೋಡಿ ವಿಡಿಯೋದಲ್ಲಿ. ಮತ್ತು ಟೈಮಿಂಗ್ಸು ಹತ್ತೊಂಬತ್ತು ಮೂವತ್ತೆರಡು, ಅಂದರೆ ಏಳುವರೆ, ಸಂಜೆ ಏಳುವರೆನಲ್ಲಿ ನಾನು ಪರ್ಚೇಸ್ ಮಾಡಿರೋದು, ಸರಿನಾ? ಜಾಸ್ತಿ ಏನಿಲ್ಲ, ಐವತ್ತು ಸಾವಿರ ರೂಪಾಯಿಗೆ ಪರ್ಚೇಸ್ ಮಾಡಿದ್ದೀನಿ, ಕಮ್ಮಿ ಇದೆ ಬಂದಿದೆ ನೋಡಿ. ಯಾಕೆ ಅಂದರೆ ಜಾಸ್ತಿ ಜಾಸ್ತಿ ಅಮೌಂಟ್ ಇರೋವಂಥ ಐಟಮ್ಗಳನ್ನ ತೊಗೊಂಬಿಟ್ಟಿದ್ದೀನಿ. ಕೊಡೋದು ಕೊಡ್ತೀವಿ, ಒಂದು ಸ್ವಲ್ಪ ಚೆನ್ನಾಗಿರೋ ಐಟಮ್ನೇ ಕೊಡ್ಬೋದಲ್ವ, ಸುಮ್ಮನೆ ಯಾಕೆ ಚೆನ್ನಾಗಿಲ್ದಿರೋ ಐಟಮ್ ಕೊಟ್ಟು ಅಂತ. ಸೊ ಇವತ್ತು ಟೂ ವೀಲರ್ಗೆ ಯಾರು ವಿಜಯಶಾಲಿ ಆಗಿದ್ದಾರೆ ಅನ್ನೋದನ್ನು ಅನೌನ್ಸ್ ಮಾಡ್ತೀನಿ. ಅದಕ್ಕೂ ಮುಂಚೆ ಇವಾಗ ಆಟೋದವ್ರಿಗೆ ಏನು ಆಫರ್ ಕೊಡೋಣ ಅಂತ ಹೇಳೋಣ. ಆಟೋದವ್ರಿಗೂ ಅಷ್ಟೇ, ಆಟೋದವ್ರಿಗೆ ಮಾತ್ರ, ಕಾರವರಿಗಲ್ಲ, ಆಟೋದವರಿಗೆ ಮಾತ್ರ ಫುಲ್ ಟ್ಯಾಂಕ್ ಪೆಟ್ರೋಲ್ ಕೊಡ್ತೀನಿ. ಸಾರಿ, ಫುಲ್ ಟ್ಯಾಂಕ್ ಡೀಸೆಲ್ ಕೊಡ್ತೀನಿ. ನನಗೆ ಕನ್ಫ್ಯೂಸ್ ಆಗ್ತಿದೆ. ಓಕೆ, ಫುಲ್ ಟ್ಯಾಂಕ್ ಡೀಸೆಲ್ ಕೊಡ್ತೀನಿ. ನೀವು Rocket Rajini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿದ್ರೆ. ಇವಾಗ ನಾನು ಒಂದು ಅಮೌಂಟ್ ಬರಿತೀನಿ, ಅಮೌಂಟ್ ಬರಿತೀನಿ.
ಮತ್ತು ಎಷ್ಟು ಲೀಟ್ರು ಡೀಸೆಲ್ ಅಂತ ಬರೀತೀನಿ. ಓಕೆ, ಇವಾಗ ನಾನು ಏನು ಅಮೌಂಟ್ನ ಬರೆದಿದ್ದೀನಿ ಮತ್ತು ಎಷ್ಟು ಲೀಟ್ರು ಡೀಸೆಲ್ನ ಬರೆದಿದ್ದೀನಿ ಅಂತ ಗೆಸ್ ಮಾಡಿದ್ರೆ, ಇಲ್ಲ ಅಂದರೆ ನೀವು ನಿಮ್ಮ ಆಟೋಗೆ ಎಷ್ಟು ಲೀಟ್ರು ಡೀಸೆಲ್ ಹಿಡಿಯುತ್ತೆ ಮತ್ತು ಅದಕ್ಕೆ ಎಷ್ಟು ಅಮೌಂಟ್ ಆಗುತ್ತೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾಳೆ ತನಕ ಈ ಆಫರ್ ಇರುತ್ತೆ. ನಾಳೆ ಸಂಜೆ ನಾನು ನಿಮಗೆ ಫುಲ್ ಟ್ಯಾಂಕ್ ಡೀಸೆಲ್ ಹಾಕಿಸ್ತೀನಿ ನಿಮ್ಮ ಆಟೋಗೆ. ಅದಕ್ಕೆ ಅದಕ್ಕೆ ಆದಷ್ಟು ಬೇಗ ಈ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Rocket Rajini ಚಾನಲ್ಗೆ. ಆದಷ್ಟು ಬೇಗ ಗೆಲ್ಲಿ. ಮತ್ತು ಅಯ್ಯೋ ಏನು ನಮ್ಗೆ ಈ ಆಫರ್ ಇಲ್ವಲ್ಲ ಅಂತ ಯಾರು ಆಟೋಗೆ ಗ್ಯಾಸ್ ಹಾಕಿಸ್ತಿರಲ್ಲ ಅವರು ಚಿಂತೆ ಮಾಡಬೇಕಾಗಿಲ್ಲ. ಅಂದರೆ ನಾವು ಇದು ಗ್ಯಾಸ್ ಅಲ್ಲಿ ಓಡಿಸೋದು ಗಾಡಿನ, ಇವಾಗ ನಾವು ಏನು ಮಾಡೋದು ಅಂತ ನೀವೇನು ಯೋಚನೆ ಮಾಡಬೇಕಾಗಿಲ್ಲ. ಯಾಕೆ ಅಂದರೆ ಅವ್ರಿಗೂ ಒಂದು ಆಫರ್ ಇದೆ. ನನಗೆ ನಾನು ತಮಿಳ್ನಾಡಲ್ಲಿರೋದ್ರಿಂದ ಇದರಲ್ಲಿ ಕರ್ನಾಟಕದಲ್ಲಿ ಏನು ಗ್ಯಾಸ್ ಬೆಲೆ ಇದೆ ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ಒಂದು ಹಳ್ಳಿ ಹುಡುಗಿ, ಕರ್ನಾಟಕದಲ್ಲಿ ಹಳ್ಳಿ ಹುಡುಗಿ. ನಮ್ಮ ಅಕ್ಕಪಕ್ಕ ಊರಿನಲ್ಲಿ ಯಾರನ್ನು ಕೂಡ ಗ್ಯಾಸಲ್ಲಿ ಆಟೋನ ಓಡಿಸಲ್ಲ, ಎಲ್ಲರೂ ಡೀಸೆಲಲ್ಲಿ ಓಡಿಸ್ತಾರೆ. ಅದ್ರ ಗೆಸ್ಸಿಂಗಲ್ಲಿ ಅಂದರೆ ನಮ್ಮನೇಲೂ ಆಟೋ ಇತ್ತು, ಅದು ಒಂದು. ಮತ್ತು ನಾನು ತುಂಬ ವಿಚಾರಿಸಿ ಎಷ್ಟು ಲೀಟ್ರು ಏನು ಅಂತೆಲ್ಲ ಗೆಸ್ ಮಾಡಿ ಒಂದೊಂದು ಆಟೋ ಇಷ್ಟಿಷ್ಟು ಹಿಡಿಯುತ್ತೆ ಇಷ್ಟಿಷ್ಟು ಹಿಡಿಯುತ್ತೆ ಅಂತ ಹೇಳಿ ವಿಚಾರಿಸಿ ನಾನು ಇದನ್ನು ಗೆಸ್ ಮಾಡಿ ಡೀಸೆಲ್ನ ಬರ್ತಿದ್ದೀನಿ. ಬಟ್ ಆ ಇದಕ್ಕೆ ಎಷ್ಟು ಹಿಡಿಯುತ್ತೆ ಅಂತ ನನಗೆ ಗೊತ್ತಿಲ್ಲ. ಚಿಕ್ಕ ಸಿಲಿಂಡ್ರ್ ಇರುತ್ತೆ, ದೊಡ್ಡ ಸಿಲಿಂಡ್ರ್ ಇರುತ್ತೆ ಗ್ಯಾಸ್ಗೆ ಅಂತ ಹೇಳಿದರು. ಬಟ್ ಅದು ಹೇಗೆ ಹೇಗೆ ಏನೇನಂತ ಗೊತ್ತಿಲ್ಲ. ಒಂದು ಗೆಸ್ಸಿಂಗಲ್ಲಿ ಒಂದು ಅಮೌಂಟ್, ಒಂದು ಅಷ್ಟು ಅಮೌಂಟ್ಗಳನ್ನ ಒಂದು ಸ್ವಲ್ಪ ಜನನ, ಒಂದು ಹತ್ತು ಜನನ ವಿಚಾರಿಸ್ದೆ. ಸೊ ಆವಾಗ ಒಂದು ಹತ್ತು ಜನನೂ ಸೇರಿ ಒಂದಷ್ಟು ಅಮೌಂಟ್ ಹೇಳಿದ್ರು. ಹತ್ತು ಜನದ ಬಾಯಲ್ಲಿ ಐದು ಜನದ ಬಾಯಲ್ಲಿ ಒಂದೇ ಅಮೌಂಟ್ ಬಂತು. ಆ ಅಮೌಂಟು ಏನಿರ್ ಇರ್ಬೋದು ಅಂತ ನಾನಿಲ್ಲಿ ಬರಿತೀನಿ, ಒಂದು ಸೆಕೆಂಡು. ಓಕೆ, ಇವಾಗ ನಾನು ಇಲ್ಲಿ ಬರೆದಿದ್ದೀನಿ ಎಷ್ಟು ಅಮೌಂಟ್ ಅಂತ. ಆ ಅಮೌಂಟನ್ನು ಅಂದರೆ ನಿಮ್ಮ ಆಟೋಗೆ ಗ್ಯಾಸ್ ಸಿಲಿಂಡರ್ಗೆ ಎಷ್ಟು ಅಮೌಂಟು ಗ್ಯಾಸ್ ಹಿಡಿಯುತ್ತೆ ಅನ್ನೋದನ್ನು ನೀವು ಗೆಸ್ ಮಾಡಿ ಕಮೆಂಟ್ ಮಾಡಿದ್ರೆ ನಿಮಗೂ ಕೂಡ ಫುಲ್ ಗ್ಯಾಸ್ನ ನಾನು ಫಿಲ್ ಮಾಡಿಸ್ತೀನಿ ನಿಮ್ಮ ಆಟೋಗೆ. ಆದಷ್ಟು ಬೇಗ ವಿಡಿಯೋನ ಶೇರ್ ಮಾಡಿ. ಮತ್ತು ಇದೇ ಥರ ಆಫರ್ಗಳು, ಮತ್ತು ಅಯ್ಯೋ ಅವ್ರಿಗೆ ಸಿಕ್ತು ನಮಗೆ ಸಿಗಲಿಲ್ವಲ್ಲ, ನಾವು ಕಮೆಂಟ್ ಕರೆಕ್ಟಾಗಿ ಮಾಡಿದ್ವಲ್ಲ ಅಂತ ಅಂದ್ಕೊಂಡ್ರೆ ತಪ್ಪೇನಿಲ್ಲ. ಮತ್ತೆ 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 ಈ ಆಫರ್ ಬರ್ತಾನೆ ಇರುತ್ತೆ. ವಾರದಲ್ಲಿ ಅಟ್ಲೀಸ್ಟ್ ವಾರದಲ್ಲಿ ಒಂದು ಸಲ ಕೊಡೋದಕ್ಕಾಗಲಿಲ್ಲ ಅಂದ್ರೂ ತಿಂಗಳಲ್ಲಂತೂ ಒಂದು ಸಲ ಗ್ಯಾರಂಟಿ ಕೊಡ್ತೀನಿ ಪೆಟ್ರೋಲ್ ಆಫರ್ನ, ಡೀಸೆಲ್ ಆಫರ್ನ, ಓಕೆನಾ? ಅದಕ್ಕೆ ನೀವು Rocket Rajini ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ.
ಮತ್ತು ಪ್ರತಿದಿನ ಆಫರ್ಗಳನ್ನ ಕೊಡ್ತೀನಿ, ಒಂದು ದಿನನೂ ಮಿಸ್ ಆಗದೆ. ಈ ಚಾನಲಲ್ಲಿ ಏನು ಬೇಕಾದರೂ ಗೆಲ್ಬೋದು, ಏನು ಬೇಕಾದರೂ. ಇವಾಗ ನಾ ಡ್ರೆಸ್ಸಸ್ ಕೊಟ್ಟಿದ್ದೀನಿ, ಮತ್ತು ಜ್ವೆಲ್ಸ್ ಕೊಟ್ಟಿದ್ದೀನಿ, ಇವಾಗ ಪೆಟ್ರೋಲು ಡೀಸೆಲು ಎಲ್ಲ ಕೊಟ್ಟಿದ್ದೀನಿ, ಗ್ಯಾಸು, ಓಕೆನಾ? ನೆಕ್ಸ್ಟು ನಿಮಗೆ ಏನು ಬೇಕು ಮೇಡಮ್, ಇದು ಉಪಯೋಗ ಆಗುತ್ತೆ ಜನರಿಗೆ, ಇದನ್ನು ಕೊಡಿ ಅಂತ ಹೇಳಿ, ಖಂಡಿತ ನಾನು ಅದನ್ನು ಕೊಡ್ತೀನಿ. ಟ್ರೈ ಮಾಡ್ತೀನಿ ಅಂತ ಹೇಳಲ್ಲ, ಖಂಡಿತ ಕೊಡ್ತೀನಿ. ಆದರೆ ದೊಡ್ಡದಾಗಿ ಹೇಳ್ಬೇಡಿ, ಸ್ವಲ್ಪ ಚಿಕ್ಕದಾಗಿ ಹೇಳಿ, ಖಂಡಿತ ನಾನು ಅದನ್ನು ನೆರವೇರಿಸ್ಕೊಡ್ತೀನಿ. ಮತ್ತು ಆಟೋದವರು ಯಾರನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಆಫರ್ನ. ಫುಲ್ ಟ್ಯಾಂಕ್ ಡೀಸೆಲ್ ಮತ್ತು ಫುಲ್ ಗ್ಯಾಸ್ನ ಹಾಕಿಸ್ಕೊಡೋ ಜವಾಬ್ದಾರಿ ನಂದು, ಖಂಡಿತ ಹಾಕಿಸ್ತೀನಿ. ಈ ವಿಡಿಯೋಗೆ ಕಮೆಂಟ್ ಮಾಡಿ ಆದಷ್ಟು ಬೇಗ, ನಿಮ್ಮ ಆಟೋದಲ್ಲಿ ಎಷ್ಟು ಲೀಟ್ರು ಡೀಸೆಲ್ ಹಿಡಿಯುತ್ತೆ, ಅದಕ್ಕೆ ಎಷ್ಟು ಅಮೌಂಟ್ ಬೇಕು, ನಿಮ್ಮ ಆಟೋಗೆ ಎಷ್ಟು ಸಿಲಿಂಡ್ರು ಗ್ಯಾಸ್ ಹಿಡಿಯುತ್ತೆ, ಅದಕ್ಕೆ ಎಷ್ಟು ಅಮೌಂಟ್ ಬೇಕು ಅಂತ ಕಮೆಂಟ್ ಮಾಡಿ. ಬಹುಮಾನನ ಗೆದ್ಕೊಂಡು ಬಾಚ್ಕೊಂಡೋಗಿ. ಪ್ರತಿದಿನ ನಿಮ್ಮ ಮನೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ. ಪ್ರತಿದಿನ ನೀವಿಲ್ಲದೆ ಹೋದರೆ ನಿಮ್ಮ ಸ್ನೇಹಿತರು ಇಲ್ಲಾಂದರೆ ನಿಮ್ಮ ಮನೆ ಜನಗಳಿಗೆ ಯಾರು ಬೇಕಾದ್ರೂ ಬಹುಮಾನಗಳನ್ನ ಗೆಲ್ಬೋದು. ನಾನು ಯಾವಾಗಲೂ ಹಿಂಟ್ ಕೊಡ್ತೀನಿ, ನಾಳೆ ಏನು ನಾನು ನಿಮಗೆ ಆಫರ್ ಕೊಡ್ತೀನಿ ಅಂತ. ನಾಳೆ ದಿನಸಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ಏಕೆಂದರೆ ದಿನಸಿ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ, ತುಂಬ ಜನಕ್ಕೆ ಹೆಲ್ಪ್ ಹೆಲ್ಪ್ ಆಗಿರುತ್ತೆ, ಖಂಡಿತ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ದಿನಸಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆ ದಿನಸಿಗೆ ಏನೇನು ಕೊಡ್ತೀನಿ ಮತ್ತು ಎಷ್ಟು ಕೊಡ್ತೀನಿ, ಅದು ಯಾರ್ಯಾರಿಗೆಲ್ಲ ಸಿಗುತ್ತೆ ಅನ್ನೋದನ್ನು ನಾಳೆ ಖಂಡಿತ ತಿಳಿಸ್ತೀನಿ. ಮತ್ತು ಇವತ್ತು ಸಂಜೆ ಬೈಕ್ ವಿನ್ನರ್ ಅಂದರೆ ಬೈಕ್ ಪೆಟ್ರೋಲ್ ಫುಲ್ ಟ್ಯಾಂಕ್ ಪೆಟ್ರೋಲ್ನ ಯಾರು ವಿನ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಇವತ್ತು ಸಂಜೆ ತನಕನೂ ಟೈಮ್ ಇದೆ, ಆದಷ್ಟು ಬೇಗ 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 ಕಮೆಂಟ್ ಮಾಡಿ ಹೋಗಿ. ನೀವು ಕೂಡ ನಿಮ್ಮ ಗಾಡಿಗೂ ಕೂಡ ಪೆಟ್ರೋಲ್ನ ಗೆಲ್ಬೋದು ಫುಲ್ ಟ್ಯಾಂಕು. ಮತ್ತು ದಯವಿಟ್ಟು ನೋಡ್ತಾ ಇದ್ದೀರಾ, ಶೇರ್ ಮಾಡ್ತಾಯಿಲ್ಲ, ಮತ್ತು ಕಮೆಂಟ್ಗಳು ಮಾಡ್ತಾಯಿದ್ದೀರಾ, ಲೈಕ್ ಕೊಡ್ತಾಯಿಲ್ಲ. ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ನಾನು ಎಷ್ಟು ಬೆಳಿತೀನೋ ಅಷ್ಟು ನಾನು ನಿಮಗೆ ಪ್ರತಿದಿನ ಆಫರ್ಗಳು ದೊಡ್ಡದಾಗ್ತಾ ಹೋಗ್ತಾ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಎಲ್ಲ ನಿಮ್ಮ ಕೈಲಿರುತ್ತಲ್ವ, ನನ್ನ ಕೈಲಿ ಏನಿಲ್ಲ. ಸೊ ಆದ್ರೂ ನನಗೆ ಏನೇ ಸಿಕ್ಕಿದ್ರೂ ಅದಕ್ಕೆ ಕಾರಣ ನೀವೇ ಆಗಿರ್ತೀರ. ಸೊ ನಿಮಗೂ ಅದರಲ್ಲಿ ಖಂಡಿತ ಪಾಲಂತ ಇದ್ದೇ ಇರುತ್ತೆ. ಸೊ ಪ್ರತಿದಿನ ಈ ಥರ ಬಹುಮಾನಗಳನ್ನ ಗೆಲ್ಲಬೇಕು ಅಂದರೆ Rocket Rajini ಚಾನಲ್ಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ನ ಆನ್ ಮಾಡಿಟ್ಕೊಳ್ಳಿ. ಏಕೆಂದರೆ ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಂಡ್ರೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಬರುತ್ತೆ. ನೀವು ಸಡನ್ನಾಗಿ ಕಮೆಂಟ್ ಮಾಡಿದ್ರೆ ಅದನ್ನು ನೋಡಿಬಿಟ್ಟು ರೇಟ್ ಗೆಸ್ ಮಾಡಿದ್ರಿ ಅಂದರೆ ಜಸ್ಟ್ ಒಂದು ಕಮೆಂಟಿಂದ ನೀವು ನಾನು ತೋರಿಸೋಂಥ ವಸ್ತುಗಳನ್ನು ಗೆಲ್ಬೋದು. ನಾನು ನಿಮಗೆ ಕೊಡಬೇಕಾಗಿರೋ ಕೊಡಬೇಕು ಅಂದ್ಕೊಂಡಿರೋ ವಸ್ತುಗಳನ್ನು ನೀವು ಗೆಲ್ಬೋದು. ಅದಕ್ಕೋಸ್ಕರ ನೋಟಿಫಿಕೇಷನ್ನ ಮಿಸ್ ಮಾಡದೆ ಆನ್ ಮಾಡ್ಕೊಂಡು ಇಟ್ಕೊಳ್ಳಿ. ಮತ್ತು ಅದೇ ಹೇಳ್ದಂಗೆ ಜಾಸ್ತಿ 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 ಬಹುಮಾನಗಳನ್ನು ಗೆಲ್ತಾಯಿರಿ. ನಿಮಗೋಸ್ಕರ ಅತೀ ಹೆಚ್ಚಾದ ಬಹುಮಾನಗಳು ಮತ್ತು ನಿಮಗೆ ಉಪಯೋಗಕರವಾದ ಬಹುಮಾನಗಳನ್ನ ನಾನು ತೊಗೊಂಬರ್ತೀನಿ. ನಿಮಗೆ ಅಂದರೆ ನಾನು ಮೊದಲೇ ಹೇಳಿದ್ದೀನಿ ಕೂಡ, ನಿಮಗೆ ಈ ಥರ ಅಲ್ಲ ಮೇಡಮ್, ಈ ಥರ ಒಂದು ಆಫರ್ಗಳನ್ನ ಕೊಡಿ ಅಂತ ಹೇಳಿದ್ರೆ ನಾನು ಖಂಡಿತ ಟ್ರೈ ಮಾಡಿ ಖಂಡಿತ ಕೊಡ್ತೀನಿ, ಕೊಟ್ಟೇ ಕೊಡ್ತೀನಿ. ಅಂದರೆ ಜಾಸ್ತಿ ಅಲ್ಲ, ಸ್ವಲ್ಪ ಸ್ವಲ್ಪನಾದರೂ ನಾನು ಕೊಡ್ತೀನಿ. ದಯವಿಟ್ಟು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆದಷ್ಟು ಬೇಗ ಕಮೆಂಟ್ ಮಾಡಿ, ಏನು ಅಮೌಂಟ್ನ ಇವತ್ತು ಬರೆದಿದ್ದೀನಿ ಅನ್ನೋದನ್ನು ಕಮೆಂಟ್ ಮಾಡಿ. ನಿಮ್ಮ ಆಟೋಗೆ full diesel, full tank diesel ಮತ್ತು ಫುಲ್ ಗ್ಯಾಸ್ನ ಫಿಲ್ ಮಾಡಿಸ್ಕೊಳ್ಳಿ. ಧನ್ಯವಾದಗಳು. ದಯವಿಟ್ಟು ಸಾರಿ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.